Hello friends, welcome back to Savitri Halli Sogadu YouTube channel. Please subscribe my channel. ಇವತ್ತಿನ ವ್ಲಾಗ್ ಯಾವುದು ಅಂತಂದರೆ, ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿದರೆ ಗೊತ್ತಾಗಿರುತ್ತೆ ಯಾವ ಫಂಕ್ಷನನ್ನು ಮಾಡಿದ್ದೀವಿ ಮನೆಯಲ್ಲಿ ಅಂತ. ಸೊ ಇವತ್ತು ನಮ್ಮ ಮನೆಯಲ್ಲಿ ವರದ ಶಂಕರ ಪೂಜೆಯನ್ನು ಪೂಜೆ ವ್ರತವನ್ನು ಮಾಡಿದ್ವಿ. ಸೊ ಯಾವ ಥರ ಮಾಡಿದ್ದೀವಿ ಪೂಜೆಯನ್ನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಪೂರ್ತಿ ವ್ಲಾಗನ್ನು ತೋರಿಸ್ತೀನಿ. ಸೊ ನೋಡಿ, ಇಲ್ಲಿ ವರದ ಶಂಕರ ಪೂಜೆಗೆ ತುಂಬ ಥರದಂತಹ ಪೂಜೆಗೆ ಬೇಕಾಗಿರುವಂತಹ ಪೂಜಾ ಸಾಮಾನುಗಳು ಬೇಕು. ಸೊ ಅದರ ಸಲುವಾಗಿ ನಾನಿಲ್ಲಿ ಮುಂಚೆಯೇ ಎಲ್ಲ ಸಾಮಾನನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಒಂದು ಪೂಜೆಗೆ ಒಂದೆರಡು ಸಾಮಾನು ಸಾಕಾಗಲ್ಲ, ಪೂಜಾ ಸಾಮಗ್ರಿಗಳು ತುಂಬ ಥರದಂಥ ಪೂಜಾ ಸಾಮಗ್ರಿಗಳು ಬೇಕು. ಸೊ ನಾನಿಲ್ಲಿ ಮೊದಲಿಗೆ ಹಣ್ಣನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಕರ್ಪೂರ, ಊದುಬತ್ತಿ, ಆಮೇಲೆ ಅಭಿಷೇಕಕ್ಕೆ ಬೇಕಾಗಿರುವಂಥ ಸಾಮಾನು, ಆಮೇಲೆ ಹೂವು, ಆಮೇಲೆ ಪತ್ರಿ, ಇವುಗಳನ್ನು ನಾನು ಮುಂಚೆನೇ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೀಪಕ್ಕೆ ಬತ್ತಿಯನ್ನು ನಾನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಅಕ್ಕಿ ಬೇಕು, ಗೋಧಿ, ತಾಮ್ರದ್ದು ಪ್ಲೇಟ್ಸ್ ಇವೆಲ್ಲ ಬೇಕು. ಸೊ ಪೂಜೆ ಮಾಡೋ ಟೈಮಲ್ಲಿ ಎಲ್ಲ ಒಮ್ಮೆಲೆ ಸಿಗಲ್ಲ ಅಂಥೇಳಿ ನಾವು ಆಲ್ರೆಡಿನೇ ಇಲ್ಲಿ ಏನೇನು ಸಾಮಾನೆಲ್ಲ ಬೇಕಲ್ಲ ಅವನ್ನೆಲ್ಲ ನಾನಿಲ್ಲಿ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ನಾವು ವರ್ಷ ಈ ಪೂಜೆಯನ್ನು ಮಾಡ್ತೀವಿ. ಸೊ ಅದ್ರ ಸಲುವಾಗಿ ಯಾವ್ಯಾವ ಸಾಮಾನು ಬೇಕಾಗಿರುತ್ತೆ ಅಂಥೇಳಿ ಗೊತ್ತಿರುತ್ತೆ. ಸೊ ಅದರ ಸಲುವಾಗಿ ಮುಂಚೆನೇ ನಾನಿಲ್ಲಿ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ನೆಲ್ಲಿಕಾಯಿ ಗಿಡದ ಎಲೆಗಳು, ಅದು ಪೂಜೆಗೆ ಬೇಕು. ನೆಲ್ಲಿಕಾಯಿ ಗಿಡದ ಎಲೆಗಳನ್ನು ತಂದಿಟ್ಕೊಂಡಿದ್ದೀನಿ. ಆಮೇಲೆ ಬ್ಲೌಸ್ ಪೀಸ್ ಬೇಕು, ಒಂದು ಮೂರು ಬ್ಲೌಸ್ ಪೀಸು. ಆಮೇಲೆ ಪೂಜೆ ಮಾಡಲು ಹಾಸೋದಕ್ಕೆ ಕಂಬಳಿ ಬೇಕು. ನಮ್ಮ ನಮ್ಮ ಕಡೆ ಪೂಜೆ ಮಾಡಬೇಕಾದ್ರೆ ಕೆಳಗಡೆ ಕಂಬಳಿಯನ್ನು ಹಾಸ್ಕೊ ಹಾಸಿ ಅದರ ಅದ್ರ ಮೇಲೇ ನಾವು ಪೂಜೆಯನ್ನು ಮಾಡ್ತೀವಿ. ಸೊ ಕಂಬಳಿ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಅಕ್ಷತೆ ಕಾಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೂಜೆಗೆ ಎಲೆಗಳು ಬೇಕು, ವೀಳ್ಯದೆಲೆ ವೀಳ್ಯದೆಲೆನೂ ತರಿಸಿ ಇಟ್ಕೊಂಡಿದ್ದೀನಿ. ಬಾಳೆಹಣ್ಣು, ಆಮೇಲೆ ಮತ್ತು ಬೇಕಾಗಿರುವಂಥ ಫ್ರೂಟ್ಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಬಾಳೆಹಣ್ಣು ಅಭಿಷೇಕಕ್ಕೆ ಬೇಕು, ಆಮೇಲೆ ಪೂಜೆಗೆ ಇಡಬೇಕಾದ್ರೂ ಬಾಳೆಹಣ್ಣು ಬೇಕಾಗುತ್ತೆ. ಆಮೇಲೆ ಬಾಳೆ ಗಿಡ, ಚಿಕ್ಕದಾಗಿರುವಂತಹ ಬಾಳೆ ಗಿಡನೂ ಇಲ್ಲಿ ತರಿಸಿ ಇಟ್ಕೊಂಡಿದ್ದೀವಿ. ಇದು ಕೊಬ್ಬರಿ, ಕೊಬ್ಬರಿನೂ ನೈವೇದ್ಯಕ್ಕೆ ಬೇಕು. ಈ ಕೊಬ್ಬರಿಯಲ್ಲಿ ಸಕ್ಕರೆಯನ್ನು ತುಂಬಿ ನೈವೇದ್ಯವನ್ನು ಮಾಡ್ತಾರೆ. ಸೊ ಅದರ ಸಲುವಾಗಿ ಕೊಬ್ಬರಿಯನ್ನು ತಂದು ಇಟ್ಕೊಂಡಿದ್ದೀನಿ. ತಾಮ್ರದ ಎರಡು ಚರಿಗೆಯನ್ನು ಇಟ್ಕೊಂಡಿದ್ದೀನಿ, ಅದರಲ್ಲಿ ನೀರು ಹಾಕಿ ಆಲ್ರೆಡಿ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮಮ್ಮ ಪೂಜೆಗೆ ಅಂತಲೇ ಹಣ್ಣು ಆಮೇಲೆ ಹೂವನ್ನು ರೆಡಿ ಮಾಡಿ ಇಟ್ಕೊಳ್ತಿದ್ದಾರೆ ಒಂದು ಪ್ಲೇಟಲ್ಲಿ. ಸೊ ಒಂದು ಪ್ಲೇಟಲ್ಲಿ ಬಾಳೆಹಣ್ಣು ಆಮೇಲೆ ಇರುವಂಥ ಎಲ್ಲ ಫ್ರೂಟ್ಸನ್ನು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದಾರೆ.
ಅದಾದಮೇಲೆ ನಾವು ಹೊರಗಡೆ ರಂಗೋಲಿಯನ್ನು ಹಾಕಿದ್ರು ನಮ್ಮಮ್ಮ. ರಂಗೋಲಿಯನ್ನು ಹಾಕಿ ಬಾಗಿಲಲ್ಲಿ ಹೊರಸಲ ಮೇಲೆ ರಂಗೋಲಿಯನ್ನು ಹಾಕಿದರು. ಆಮೇಲೆ ಬಾಗಿಲಿಗೆ ಕಟ್ಟೋದಕ್ಕೆ ತೋರಣವನ್ನು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀವಿ. ಮಾವಿನ ಎಲೆ ತೋರಣವನ್ನು ರೆಡಿ ಮಾಡ್ಕೋತಿದ್ದಾರೆ ಇಲ್ಲಿ. ಒಂದು ಪೂಜೆಗೆ ಬೇಕು ಮಂಚ ಮಂಚಕ್ಕೆ ಕಟ್ಟೋದಕ್ಕೆ, ಅದಾದಮೇಲೆ ಒಂದು ಹೊರಗಡೆ ಬಾಗಿಲಿಗೆ ಕಟ್ಟೋದಕ್ಕೆ ಅಂಥೇಳಿ ಮಾವಿನ ಎಲೆಯ ತಳಿರು ತೋರಣವನ್ನು ರೆಡಿ ಮಾಡ್ಕೋತಾ ಇದ್ದೀವಿ. ಆಮೇಲೆ ನಮ್ಮಮ್ಮ ಪೂಜೆಗೆ ವರದಶಂಕರ ಫೋಟೋವನ್ನು ತೆಗೆದರು. ಗೋಡೆಗೆ ಹಾಕಿರುವಂಥ ವರದಶಂಕರ ಪೂಜೆ ವರದಶಂಕರ ಫೋಟೋವನ್ನು ತೆಗೆದು ಒರೆಸಿ ಕ್ಲೀನ್ ಮಾಡಿ ಸೈಡ್ಗೆ ಇಟ್ಕೊಂಡ್ರು. ಅದಾದಮೇಲೆ ಇಲ್ಲಿ ನನ್ನ ತಮ್ಮ ಮಂಚವನ್ನು ರೆಡಿ ಮಾಡ್ಕೋತಾ ಇದ್ದಾರೆ. ಪೂಜೆಗೆ, ವರದಶಂಕರ ಪೂಜೆಗೆ ಏನು ಬೇಕು, ಮಂಚ ಬೇಕು. ಮಂಚ ಕಂಪಲ್ಸರಿಯಾಗಿ ಇಟ್ಕೊಂಡು ಮಾಡ್ತಾರೆ. ಸೊ ಇಲ್ಲಿ ಮಂಚವನ್ನು ರೆಡಿ ಮಾಡ್ತಾ ಇದ್ದಾರೆ. ಆ ಮಂಚಕ್ಕೆ ಕಬ್ಬು ನಾಲ್ಕು ಕಾಲಿಗೆ ಕಬ್ಬನ್ನು ಕಟ್ತಾ ಇದ್ದಾರೆ. ಕಬ್ಬು ಆಮೇಲೆ ಇಲ್ಲಿ ಬಾಳೆ ಗಿಡದ ಚಿಕ್ಕ ಬಾಳೆ ಗಿಡವನ್ನು ಮಂಚದ ನಾಲ್ಕು ಕಾಲುಗಳಿಗೆ ಕಟ್ಕೊಳ್ತಾ ಇದ್ದಾರೆ. ಕಬ್ಬು ಆಮೇಲೆ ಬಾಳೆ ಗಿಡ ಇವುಗಳನ್ನು ಕಟ್ಕೊಂಡು ಮಂಚವನ್ನು ನಾವು ಇಲ್ಲಿ ರೆಡಿ ಮಾಡ್ಕೊಳ್ಬೇಕು. ಅದಾದಮೇಲೆ ತಳಿರು ತೋರಣವನ್ನು ರೆಡಿ ಮಾಡಿದ್ರಲ್ಲ ಮಾವಿನ ಎಲೆದು, ಅದನ್ನು ಇಲ್ಲಿ ಕಟ್ಕೊಳ್ಬೇಕು. ಮಾವಿನ ಎಲೆಯ ತಳಿರು ತೋರಣ ಇರುತ್ತಲ್ಲ, ಅದನ್ನು ಕಟ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಆಮೇಲೆ ನೆಲ್ಲಿ ಗಿಡದ ನೆಲ್ಲಿಕಾಯಿ ಗಿಡದ ಎಲೆಗಳನ್ನು ಈ ಥರ ಬಾಳೆ ಗಿಡದಲ್ಲಿ ಹಾಕ್ತಾ ಇದ್ದಾರೆ. ನಾವು ಮೊದಲಿಗೆ ಇಲ್ಲಿ ಮಂಚವನ್ನು ಚೆನ್ನಾಗಿ ರೆಡಿ ಮಾಡಿ ಮಾಡಿ ಇಟ್ಕೊಳ್ಬೇಕು. ಪೂಜೆ ಮಾಡೋಕ್ಕಿಂತ ಮುಂಚೆ ಮಂಚವನ್ನು ಈ ಥರ ಎಲ್ಲವನ್ನು ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಒಂದು ಹೂವನ್ನು, ಹೂವಿನ ಮಾಲೆಯನ್ನು ಮಂಚಕ್ಕೆ ಕಟ್ಕೊಳ್ಬೇಕು. ಒಂದು ಹೂವಿನ ಮಾಲೆಯನ್ನು ತಗೊಂಡು ತಳಿರು ತೋರಣ ಏನು ಕಟ್ಟಿದ್ವಲ್ಲ ಅದ್ರ ಜೊತೆಗೆ ಈ ಒಂದು ಮಾಲೆಯನ್ನು ನಾವಿಲ್ಲಿ ಕಟ್ಕೊಂಡ್ವಿ. ಸೊ ಇದನ್ನೆಲ್ಲ ಸ್ವಾಮೀಜಿ ಬರ್ತಾರಲ್ಲ ಪೂಜೆ ಮಾಡೋದಕ್ಕಂಥೇಳಿ ಅವರೆಲ್ಲ ಇದನ್ನ ರೆಡಿ ಮಾಡ್ಕೊಳ್ತಾರೆ. ಬಟ್ ನಾವು ಮನೇಲಿ ಏನು ಮಾಡ್ತೀವಿ, ನಾವೇನೇ ಅವರು ಸ್ವಾಮೀಜಿ ಬರೋಕ್ಕಿಂತ ಮುಂಚೆನೇ ನಾವೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅವ್ರು ಬಂದು ಜಸ್ಟ್ ಪೂಜೆ ಪೂಜೆಯನ್ನಷ್ಟೇ ಮಾಡಿ ಹೋಗ್ತಾರಷ್ಟೇ. ಸೊ ಇಲ್ಲಿ ಸ್ವಾಮೀಜಿ ಬಂದರು, ಬಂದು ಎಲ್ಲವನ್ನು ರೆಡಿ ಮಾಡಿ ರೆಡಿ ಮಾಡಿ ಇಟ್ಕೋತಿದ್ದಾರೆ. ಫೋಟೋವನ್ನು ಇಟ್ಟು ಆಮೇಲೆ ಗೌರಿ ಪೂಜೆಯನ್ನು ಮಾಡಿದರು, ಕಳಶ ಪೂಜೆಯನ್ನು ಮಾಡಿದರು, ಎಲ್ಲ ಹೂವಿನ ಅಲಂಕಾರವನ್ನು ಮಾಡಿ ಎಲ್ಲ ರೆಡಿ ಮಾಡಿ ಪೂಜೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ. ಸೊ ಈ ಥರ ಅಲಂಕಾರವನ್ನು ಮಾಡಿದ್ದಾರೆ ದೇವರಿಗೆ.
ಆಮೇಲೆ ಈ ಒಂದು ಪೂಜೆಗೆ ನಮ್ಮ ಮನೆಯಲ್ಲಿ ನಮ್ಮ ತಮ್ಮ ಕೂತ್ಕೊಂಡಿದ್ದಾನೆ. ಈ ಒಂದು ಪೂಜೆ ಏನಿಲ್ಲ ಅಂದರೆ ಒನ್ ಅವರ್ ಆಗುತ್ತೆ, ಒಂದು ತಾಸು ಈ ಒಂದು ಪೂಜೆಯನ್ನು ಮಾಡೋ ಮಾಡ್ತಾರಲ್ವ, ಅದ್ರ ಸಲುವಾಗಿ ದೊಡ್ಡೋರು ಯಾರೂ ಕೂತ್ಕೊಳ್ಳಲ್ಲ, ಒಂದು ತಾಸು ಕೂತ್ಕೊಳ್ಳೋದಾಗುತ್ತೆ ಅಂಥೇಳಿ ನಮ್ಮ ತಮ್ಮನೇ ಈ ಒಂದು ಪೂಜೆಗೆ ಕೂತ್ಕೊಂಡ. ಈ ವರ್ಷ ಅವನೇ ಈ ಒಂದು ಪೂಜೆಯನ್ನು ಮಾಡ್ತಾ ಇದ್ದಾನೆ. ಸೊ ಏನಿಲ್ಲ, ಜಸ್ಟ್ ಅವ್ರ ಸ್ವಾಮೀಜಿ ಯಾವ ಥರ ಹೇಳ್ತಾರಲ್ವ ಅದೇ ಥರನೇ ನಮ್ಮ ತಮ್ಮ ಪೂಜೆಯನ್ನು ಇಲ್ಲಿ ಮಾಡ್ತಾ ಇದ್ದಾನೆ. ಇಲ್ಲಿ ಪೂಜೆ ಎಲ್ಲ ಆದಮೇಲೆ ಮನೆಯಲ್ಲಿ ಪ್ರಸಾದವನ್ನು ರೆಡಿ ಮಾಡಿದರು. ಈ ಒಂದು ಪ್ರಸಾದ ರವೆ ಮತ್ತು ಸಕ್ಕರೆಯಿಂದ ರೆಡಿ ಮಾಡಿರುವಂಥ ಪ್ರಸಾದ. ಇದರಲ್ಲಿನೇ ಡ್ರೈ ಫ್ರೂಟ್ಸನ್ನು ಹಾಕಿ ಈ ಒಂದು ಪ್ರಸಾದವನ್ನು ರೆಡಿ ಮಾಡಬೇಕು. ಆಮೇಲೆ ಬಾಳೆ ಎಲೆಯಲ್ಲಿನೇ ನೈವೇದ್ಯವನ್ನು ಮಾಡಬೇಕು. ಆಮೇಲೆ ಪ್ರಸಾದವನ್ನು ಕೊಟ್ಟರು ಬಾಳೆ ಎಲೆಯಲ್ಲಿನೇ ಈ ಒಂದು ನೈವೇದ್ಯವನ್ನು, ಈ ಒಂದು ಪ್ರಸಾದವನ್ನು ಕೊಡಬೇಕಾಗುತ್ತೆ. ಸೊ ಅದರ ಸಲುವಾಗಿ ನಮ್ಮಮ್ಮ ಇಲ್ಲಿ ಚಿಕ್ಕ ಚಿಕ್ಕದಾಗಿ ಬಾಳೆ ಎಲೆಯನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಆಮೇಲೆ ನೈವೇದ್ಯಕ್ಕೆ ಕಡುಬು, ಪೂರಿ, ರೈಸ್, ಸಾಂಬಾರು ಇದನ್ನೆಲ್ಲ ಮಾಡಿದರು. ಸೊ ನೈವೇದ್ಯವನ್ನು ಮಾಡಿದರು ಇಲ್ಲಿ ದೇವ್ರಿಗೆ. ನೈವೇದ್ಯ ಎಲ್ಲ ಆದಮೇಲೆ ಆಮೇಲೆ ಮನೆಗೆ ಬಂದಿದ್ರಲ್ವ, ಅವ್ರಿಗೆಲ್ಲರಿಗೂ ಪ್ರಸಾದವನ್ನು ಕೊಟ್ವಿ. ಸತ್ಯನಾರಾಯಣ ಸಾರಿ ವರದ ಶಂಕರ ಪೂಜೆಯ ಒಂದು ಪ್ರಸಾದವನ್ನು ಎಲ್ಲರಿಗೂ ಕೊಟ್ಟು ನಾವು ಪ್ರಸಾದವನ್ನು ತಿಂದ್ವಿ. ಸೊ ಅದಾದಮೇಲೆ ಇಲ್ಲಿ ಮಂಗಳಾರತಿಯನ್ನು ಮಾಡ್ತಾರೆ.
ರೈತ ಜಂಗಮಗೆ ಬೆಳಗೀರೆ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ರೋತಿ. ನಾನು ಎಂಬುದು ಬಿಡಿರೆ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರಿ. ಹೀನ ವಿಷಯದ ಜನ್ಮ ಹಿಂದುಳು ಶಿವಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳು ಶಿವಲಿಂಗಕ್ಕೆ ದೇವಾನಿ ಗತಿಯೆಂದು ಮನವಿಟ್ಟು ಬೆಳಗಿರಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ರೋತಿ.
ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನ ಗುರು ನಮಗೆ ಮಾಡಿದ ಫಲದಿಂದ, ಕೊಟ್ಟಾನ ಶಿವ ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವ ಎಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ರೋತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ರೋತಿ, ಮನವೇ ಕರ್ಪೂರದ ರೋತಿ.
ಇದಾಗಿತ್ತು ಇವತ್ತಿನ ನನ್ನ ವರದ ಶಂಕರ ಪೂಜೆಯ ವ್ಲಾಗ್. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಪ್ಲೀಸ್.